ಮಾಡಿದೆ, ನೀನು ಮಾಡಿದೆ, ಅವನು ಮಾಡ್ದ, ಅವಳು ಮಾಡಿದ್ಲು. ಕನ್ನಡದಲ್ಲಿ ಇಷ್ಟೆಲ್ಲ ಇದೆಯಲ್ವಾ? ಇಂಗ್ಲೀಷಲ್ಲಿ ಅಷ್ಟಿಲ್ಲ. ಇಂಗ್ಲೀಷಲ್ಲಿ ನಾನು ಮಾಡಿದೆ, ನೀನು ಮಾಡಿದೆ, ಸಿ ಈ ವೆಂಟ್ ಅಂತಿದೆಯಲ್ಲ, ವೋಕ್, ವೆಂಟ್, ಏಟ್, ಗಾಟ್, ಇದೆಲ್ಲ ಸಬ್ಜೆಕ್ಟಿಗೂ ಒಂದೇ ಬರುತ್ತೆ. ಅವನು ಮಾಡ್ದ ಅನ್ನೋದಕ್ಕೂ ಅದೇ ಬರುತ್ತೆ, ನಾನು ಮಾಡಿದೆ ಅನ್ನೋದಕ್ಕೂ ಅದೇ ಬರುತ್ತೆ, ಅವಳು ಮಾಡಿದ್ಲು ಅನ್ನೋದಕ್ಕೂ ಅದೇ ಬರುತ್ತೆ. ಇಲ್ಲಿ ನಾವು ಮಾರ್ಕ್ ಅಂತಿದೆಯಲ್ವಾ, ಮಾರ್ಕ್ ಬದಲು ನೀವು ಬೇರೆ ಹೆಸರು ಹಾಕೊಳ್ಳಿ, ಬೇರೆ ಹೆಸರು ಹಾಕ್ಬೋದು, ವ್ಯಕ್ತಿ ಹಾಕ್ಬೋದು, ಶಿ ಹಿ ಹಾಕ್ಬೋದು, ಶಿ ಹಾಕ್ಬೋದು, ದೇ ಹಾಕ್ಬೋದು, ವಿ ಹಾಕ್ಬೋದು, ಅಥವಾ ಇಬ್ಬರು ಹೆಸರನ್ನು ಹಾಕ್ಬೋದು, ಮಾರ್ಕ್ ಆ್ಯಂಡ್ ಟಾಮ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. So ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ, ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೇನೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಆಗ ಹೋಗಿದೆ ಅಂತ ತಿಳ್ಕೊಳ್ಳಿ. ಆಗ ಹೋಗಿರೋದನ್ನ ನಾವು ಹೇಗೆ ಹೇಳೋದು? ಅದಕ್ಕೆ ನೋಡಿ, ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಈಗ ಆಯ್ತು ಅಂದ್ರೆ ಇವತ್ತು ಇವತ್ತು ನನ್ನ ಫ್ರೆಂಡ್ ಏನ್ ಮಾಡ್ದ, ಇವತ್ತಿನ ವಿಷಯ ನಾನು ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಅವ್ನು ಮಾಡೋದನ್ನ ನಾನು ಹೇಳಿದಾಗ ಏನು ಹೇಳಿದೆ? He eats, he goes, he exercises ಅದೆಲ್ಲ ಹೇಳಿದೆ. ಎಸ್ ಎಸ್ ಸೇರಿಸ್ಕೊಂಡು ಹೇಳಿದೆ. ಈಗ ಇಲ್ಲಿ ನೋಡಿ, Mark woke up early when his alarm went off. ಇಲ್ಲೇನು, ಇಲ್ಲಿ ವೋಕ್ ಅಪ್ ಇದೆ, ಇಲ್ಲಿ ವೆಂಟ್ ಇದೆ. ಇಲ್ಲಿ he quickly got ready, he quickly got ready and ate breakfast. Okay, so ಇಲ್ಲಿ ಏನ್ ಚೇಂಜಸ್ ಆಗಿದೆ? ವೇಕ್ ಇರೋದು ವೋಕ್ ಆಗಿದೆ. ಓಕೆ, ವೇಕ್ ಅದರಲ್ಲಿ ವೋಕ್, ವೇಕ್ ಇದ್ದು ವೋಕ್ ಆಗಿದೆ. ಇದನ್ನೇ ನಾನು ಫಸ್ಟಿಗೆ ನಾನು ನಿಮಗೆ ಹೇಳಿದ್ದು. ಆ ವರ್ಡ್ಸ್ ಏನಿದೆ, ವರ್ಬ್ಸ್, ಆ ವರ್ಬ್ಸ್ ಫಾರ್ಮ್ಸ್ ನಮಗೆ ಕರೆಕ್ಟಾಗಿ ಗೊತ್ತಿರಬೇಕು. ಅದು ಗೊತ್ತು ಮಾಡ್ಕೊಳ್ಳೋದು ಹೇಗೆ? ಈ ತರ ಸ್ಟೋರಿ ಅಥವಾ ಸೆಂಟೆನ್ಸಸ್ ಅಥವಾ ನಾವೇನಾದ್ರು ಇನ್ಸಿಡೆಂಟ್ ಎಕ್ಸ್ಪ್ಲೈನ್ ಮಾಡ್ಕೊಳ್ಳೋದು, ಅದರಲ್ಲಿ ಎಕ್ಸಾಂಪಲ್ಸ್ ಇರುತ್ತೆ. ಆ ಎಕ್ಸಾಂಪಲ್ಸ್ ಮೂಲಕ ನಮಗೆ ನೆನಪಾಗ್ತಾ ಹೋಗುತ್ತೆ. ನನ್ನ ಫ್ರೆಂಡ್ ಬೆಳಗ್ಗೆ ಇವತ್ತು ಇವತ್ತಿಂದ ಹೇಳೋದಾದ್ರೆ, ಇವತ್ತು ಬೆಳಗ್ಗೆ ನನ್ನ ಫ್ರೆಂಡು ಮಾರ್ಕ್ ವೋಕ್, ಬೆಳಗ್ಗೆ ಅವನು ಎದ್ದ. ಯಾವಾಗ? ಅವನ ಅಲಾರ್ಮ್ ಹೊಡ್ಕೊಂಡಾಗ ಅವನ ಅಲಾರ್ಮ್ ಹೊಡ್ಕೊಳ್ತು, ಅವನು ಎದ್ದ. ಆಮೇಲೆ ಅವನು ಹಿ ಕ್ವಿಕ್ಲಿ ಗಾಟ್ ರೆಡಿ, ಬೇಗ ರೆಡಿ ಆದ. ಆದ ಅಂತ ಹೇಳ್ತಾ ಇದ್ದೀನಿ, ಆಗ್ತಾನೆ ಅಂತ ಹೇಳ್ತಾರೆ. ಆಗ್ತಾನೆ ಅಂತ ಹೇಳೋದು ಸಾಮಾನ್ಯವಾಗಿ ಆಗುವಂಥದ್ದು. ಆದ ಅಂತ ಹೇಳ್ತಾ ಇದ್ದೀನಿ. He got ready, ಅಲ್ಲಿ he gets ready. ನಾನು ಡಿಫರೆನ್ಸ್ ತೋರಿಸ್ತೀನಿ ಆಮೇಲೆ ಎರಡು. ಸೊ ಇದು, so this is very important. ನಮಗೆ ಏನು ಮೀನ್ ಬೇಕಾಗಿರೋದು, ನಾವು ಮಾತಾಡಬೇಕಾದ್ರೆ correct form of verbs use ಮಾಡ್ತಿದೀವಿ ಅಂತ. ಓಕೆ, ಸೊ ಈಗ ನೋಡಿ, ಇಲ್ಲಿ ಡಿಫರೆನ್ಸ್ ಏನಿದೆ ಅಂತ ತೋರಿಸ್ತೀನಿ ನಿಮಗೆ. ಸ್ಟೂಡೆಂಟ್ಸ್ ನೋಡಿ, ಇಲ್ಲಿ ನಾವೇನೇ ಹೇಳಬೇಕಾದ್ರೂ ಯಾವ ಟೆನ್ಸಲ್ಲಿದೆ ಅದು, ಏನು ಹೇಳ್ತಾ ಇದ್ದೀವಿ, ಆಗೋಗಿರೋದನ್ನ ಹೇಳ್ತಾ ಇದೀವಾ ಅಥವಾ ನಾವು ಮುಂದೆ ಆಗ ಆಗಕ್ಕೆ ಹೋಗೋದನ್ನ ಹೇಳ್ತಾ ಇದೀವಾ ಅಥವಾ ಸಾಮಾನ್ಯವಾಗಿ ಆಗೋದನ್ನ ಹೇಳ್ತಾ ಇದೀವಾ? ಸೊ ಇಲ್ಲೊಂದು ಸಣ್ಣ ಡಿಫರೆನ್ಸ್ ನೋಡಿ. Mark wakes up, goes off. Mark woke up early when his alarm went off. Okay, so ಇಲ್ಲಿ he quickly gets ready, eats. ಅವನು ಬೇಗ ತಯಾರಾಗ್ತಾನೆ, ಆಮೇಲೆ ತಿಂಡಿ ತಿಂತಾನೆ. Okay, he quickly got ready, ಅವನು ಬೇಗನೆ ತಯಾರಾದ, ಆಮೇಲೆ ತಿಂಡಿ ತಿಂದ. Then he rushed, ಆಮೇಲೆ ಅವನು ಧಾವಿಸ್ದ, ಅರ್ಜೆಂಟಲ್ಲಿ ಓಡ್ ಹೋದ. ಇಲ್ಲಿಗೆ to catch the bus to work, ಕೆಲಸಕ್ಕೆ ಹೋಗೋಕ್ಕೆ ಅವನು ಅರ್ಜೆಂಟಲ್ಲಿ ಓಡ್ ಹೋದ. ಅದರಲ್ಲಿ then he rushes, ಆಮೇಲೆ ಅವನು ಯಾವಾಗಲೂ ಏನು ಮಾಡ್ತಾನೆ, ರಶ್ ಆಗಿ ಧಾವಿಸ್ತಾನೆ, ಓಡ್ ಹೋಗ್ತಾನೆ. ಎಲ್ಲಿಗೆ? ಬಸ್ ಹಿಡಿಯೋಕ್ಕೆ. ಆಮೇಲೆ ಆನ್ the bus, ಬಸ್ಸಲ್ಲಿ ಏನು ಮಾಡ್ತಾನೆ ಅವನು? ಹಿ ಲಿಸನ್ಸ್, ಅವನು ಕೇಳ್ತಾನೆ, ಏನನ್ನ ಆಲಿಸ್ತಾನೆ. ಇಲ್ಲೇನು ಆನ್ the bus, ಬಸ್ಸಲ್ಲಿ ಅವನು ಹಿ ಲಿಸನ್ಡ್, ಇಲ್ಲಿ ಇಡಿ ಇದೆ ನೋಡಿ. ಆಮೇಲೆ to music and looked, E D. ಇಲ್ಲೇನಿದೆ? He listens to music and looks, S ಇದೆ. ಮತ್ತೆ ನೋಡಿ ಅಟ್ ವರ್ಕ್, ಕೆಲಸದ ಮೇಲೆ ಅವರು ಮಾರ್ಕ್ ರೀಡ್ಸ್, ಮಾರ್ಕ್ ಇಲ್ಲಿ ರೀಡ್ಸ್ ಅಂತಿದೆ, ಇಲ್ಲಿ ರೀಡ್ಸ್ ಅಂತಿಲ್ಲ, ಇದು ರೆಡ್ ಅಂತ ಹೇಳಬೇಕು. R E R E A D, but ಇದನ್ನ ರೆಡ್ ಅಂತಾನೆ ಹೇಳಬೇಕು. Pronunciations R E D, read. ಕೆಲಸದಲ್ಲಿ ಅವನು ಅವನ್ನ ಅವನ ಇಮೇಲ್ ಅನ್ನ ಅವನ ಇಮೇಲ್ ಅನ್ನ ಓದಿದ. ಅಂಡ್ ವೆಂಟ್, ಹೋದ. ಅಂಡ್ ಗೋಸ್, ಎಲ್ಲಿದೆ? Emails and has lunch with his. Next ನೋಡಿ, Alex and talked around, talked and laughed, talk and laugh. So ಇಲ್ಲಿ ಎಸ್ ಇಲ್ಲ, ಇಲ್ಲಿ ಎಸ್ ಇಲ್ಲ, ಯಾಕೆಂದ್ರೆ ಇಲ್ಲಿ ಇವನ ಬಗ್ಗೆ ಹೇಳ್ತಾ ಇಲ್ಲ. Al he and his his friend Alex and they talk, they talk, they ಬಂದಿರೋ ಅದು ಹೇಳ್ತೀನಿ ನಾನು ಯಾಕೆ ಅಂತ. ಓಕೆ, ನೆಕ್ಸ್ಟ್ ಹೆಲ್ಪ್ಡ್ ಅಲ್ಲ ವರ್ಕ್ಸ್ ಅಂತಿದೆ. ಆ್ಯಂಡ್ ಮಾರ್ಕ್ ವರ್ಕ್ಡ್, ಮಾರ್ಕ್ ಕೆಲಸ ಮಾಡ್ತಾನೆ, ಕೆಲಸ ಮಾಡ್ದ, ಇಲ್ಲಿ ವರ್ಕ್ಡ್, ಇಲ್ಲಿ ಮಾರ್ಕ್ ವರ್ಕ್ಸ್ ಕೆಲಸ ಮಾಡ್ತಾನೆ. And on his computer and helps, ಸಹಾಯ ಮಾಡ್ತಾನೆ. ಇಲ್ಲಿ on his computer and helped, ಸಹಾಯ ಮಾಡ್ದ. Okay, right. Next, after work Mark goes to the gym. ಕೆಲಸ ಆದಮೇಲೆ ಮಾರ್ಕ್ ಗೋಸ್ ಕೆಲಸಕ್ಕೆ ಹೋಗ್ ಸಾರಿ ಜಿಮ್ಮಿಗೆ ಹೋಗ್ತಾನೆ. ಇಲ್ಲಿ ಆಫ್ಟರ್ ವರ್ಕ್ ಮಾರ್ಕ್ ವೆಂಟ್, ಕೆಲಸ ಆದಮೇಲೆ ಅವನು ಜಿಮ್ಮಿಗೆ ಹೋದ, ಅಂದರೆ ಇವತ್ತು ಅಥವಾ ನಿನ್ನೆ ಮೊನ್ನೆ ಹೋದ. To the gym and exercised, exercise ಮಾಡ್ದ, ಇ ಡಿ. ಹಿ ಲಿಫ್ಟೆಡ್, ಎತ್ತದ. ಇಲ್ಲಿ ಅವನು ಎಕ್ಸಸೈಸ್ ಮಾಡ್ತಾನೆ, ಎತ್ತುತ್ತಾನೆ, ಓಡ್ತಾನೆ. ಇಲ್ಲಿ ಮಾಡ್ದ, ಎಕ್ಸಸೈಸ್ ಮಾಡ್ದ, ಎತ್ತದ, ಓಡ್ದ. ಹಾಗೆ then he goes, ಹೋಗ್ತಾನೆ, ಗೋಸ್ ಹೋಮ್, ಮನೆಗೆ ಹೋಗ್ತಾನೆ. Then he went home, ಅವನು ಮನೆಗೆ ಹೋದ. ಆ್ಯಂಡ್ ಕುಕ್ಡ್, ಅಡಿಗೆ ಮಾಡ್ದ. And cooks dinner. He made, ಇಲ್ಲೇನಿದೆ? He makes.
ಯಾ, ಈಗ ಗೊತ್ತಾಯ್ತಲ್ಲ ನಿಮಗೆ? ಏನಿಲ್ಲ, it's all about the tenses and its verbs, main verbs, I mean the forms of the verbs. ನೀವು ಯಾವ ಫಾರ್ಮನ್ನು ಬಳಸ್ತೀರಾ ಅಂತ. ಈಗ ನಾನು ಮಾಡಿದೆ, ನೀನು ಮಾಡಿದೆ, ಅವನು ಮಾಡ್ದ, ಅವಳು ಮಾಡಿದ್ಲು. ಕನ್ನಡದಲ್ಲಿ ಇಷ್ಟೆಲ್ಲ ಇದೆಯಲ್ವಾ? ಇಂಗ್ಲೀಷಲ್ಲಿ ಅಷ್ಟಿಲ್ಲ. ಇಂಗ್ಲೀಷಲ್ಲಿ ನಾನು ಮಾಡಿದೆ, ನೀನು ಮಾಡಿದೆ, ಸಿ ಈ ವೆಂಟ್ ಅಂತಿದೆಯಲ್ಲ, ವೋಕ್, ವೆಂಟ್, ಏಟ್, ಗಾಟ್, ಇದೆಲ್ಲ ಸಬ್ಜೆಕ್ಟಿಗೂ ಒಂದೇ ಬರುತ್ತೆ. ಅವನು ಮಾಡ್ದ ಅನ್ನೋದಕ್ಕೂ ಅದೇ ಬರುತ್ತೆ, ನಾನು ಮಾಡಿದೆ ಅನ್ನೋದಕ್ಕೂ ಅದೇ ಬರುತ್ತೆ, ಅವಳು ಮಾಡಿದ್ಲು ಅನ್ನೋದಕ್ಕೂ ಅದೇ ಬರುತ್ತೆ. ಇಲ್ಲಿ ನಾವು ಮಾರ್ಕ್ ಅಂತಿದೆಯಲ್ವಾ, ಮಾರ್ಕ್ ಬಂದು ನೀವು ಬೇರೆ ಹೆಸರು ಹಾಕೊಳ್ಳಿ, ಬೇರೆ ಹೆಸರು ಹಾಕ್ಬೋದು, ವ್ಯಕ್ತಿ ಹಾಕ್ಬೋದು, ಶಿ ಹಿ ಹಾಕ್ಬೋದು, ಶಿ ಹಾಕ್ಬೋದು, ದೇ ಹಾಕ್ಬೋದು, ವಿ ಹಾಕ್ಬೋದು, ಅಥವಾ ಇಬ್ಬರು ಹೆಸರನ್ನು ಹಾಕ್ಬೋದು. Mark and Tom woke up early. Mark ಮತ್ತೆ ಟಾಮ್ ಇಬ್ಬರು ಬೇಗ ಎದ್ರು. Mark and Tom got ready. Mark ಮತ್ತೆ ಟಾಮ್ ರೆಡಿ ಆದರು. ನಾನು ರೆಡಿ ಆದೆ, I got ready. ಅವ್ರು ರೆಡಿ ಆದರು, they got ready. ಅವಳು ರೆಡಿ ಆದ್ಲು, she got ready. ನಾವು ರೆಡಿ ಆದ್ವಿ, we got ready. ಎಲ್ಲದಕ್ಕೂ ಹಾಗೆ ಬರುತ್ತೆ. Got it? So it's just a story. ಆ ಸ್ಟೋರಿ ಅದೇ ನಿಮಗೆ ಸ್ಟೋರಿ ಮೇಲೆ ಸ್ಟೋರಿಯಿಂದ ನಾವು ಟೆನ್ಸಸ್ ಅನ್ನು ಕಲ್ತಾಗ ಏನಾಗುತ್ತೆ, you will remember. ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ I can give you thousands of examples. So ಈ ಟೆನ್ಸ್ ಯಾವುದು ಅನ್ನೋದು ಅದಕ್ಕಿಂತ ಹೋಗೋದಕ್ಕಿಂತ ಮುಂಚೆ ನಾವು ಪಾಸ್ಟ್ ಮತ್ತೆ ಪ್ರೆಸೆಂಟ್ ನಿಮಗೆ ಗೊತ್ತಾಯ್ತಲ್ವಾ? ಸೊ ಇದನ್ನು ನಾವು ಪಾಸ್ಟಲ್ಲಿ ಬಳಸಿದ್ವಿ, ಇದನ್ನು ನಾವು ಸಾರಿ ಇದು ಪ್ರೆಸೆಂಟಲ್ಲಿದೆ, ಇದು ನಾವು ಪಾಸ್ಟಲ್ಲಿದೆ. ಪ್ರೆಸೆಂಟಲ್ಲಿ ಯಾಕಿದೆ? ಇದು ಸಾಮಾನ್ಯವಾಗಿ ಅವನು ಮಾಡುವಂಥದ್ದು. ನಾನು ಹೇಳಿದ್ನಲ್ಲ, I go to school, I go to school. ಅದೇ ಇಲ್ಲಿ he gets ready and rushes to, ಅಥವಾ he goes to work, rushes to work. ಇಲ್ಲಿ ರಶಸ್ ಅಂತ, he rushes to catch the bus to work, ಕೆಲಸ ಹೋಗ್ತಾನೆ. I go to school, I woke up early, I read books. ಈ ಥರದ್ದು ಸೆಂಟೆನ್ಸ್ಗಳು ಸಾಮಾನ್ಯವಾಗಿ ಬರೋದಿಲ್ಲಿ. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಅದನ್ನು. ಇದು ಆಗಿರೋದು ಹೇಳೋದು. ಆಗಿರೋದಂದ್ರೆ ಏನು? ಪಾಸ್ಟ್, ಕಳೆದು ಹೋಗಿರೋದು. ಅಂದರೆ ನಾನು ಹೇಳಿದ್ನಲ್ಲ, ಒಂದು ಸೆಕೆಂಡ್ ಹಿಂದೆ ಆಗಿರ್ಬೋದು, ಅಥವಾ ಒಂದು ದಿನ ಹಿಂದೆ, ಅಥವಾ ಒಂದು ವಾರದ ಹಿಂದೆ ಆಗಿರ್ಬೋದು. ಕರೆಕ್ಟಾಗಿ ನಾವು ಆ ಇದನ್ನು ಅರ್ಥ ಮಾಡ್ಕೋಬೇಕು. ಸಮಯ ನಾವು ಮಾತಾಡಬೇಕಾದ್ರೆ ನಾನು ತಂದೆ, ನಾನು ತರ್ತೀನಿ, ನಾನು ತಂದಿಲ್ಲ, ನಾನು ತರಲ್ಲ, ನೆಗೆಟಿವ್. ಇದ್ರಲ್ಲಿ ನಾನು ನೆಗೆಟಿವ್ ಯಾವುದು ಯೂಸ್ ಮಾಡಿಲ್ಲ, because it's just a story. Okay, positive sentence ಇದೆ ಇದರಲ್ಲಿ. ಅರ್ಥ ಆಯ್ತಲ್ವಾ? ಈಗ ನೆಕ್ಸ್ಟ್ ಇದೇ ಥರದ್ದು ಇನ್ನೊಂದು ನೋಡಿ. ಈಗ ಇಲ್ಲಿ ನೋಡಿ, ಜೆನಿ ನನ್ನ ಫ್ರೆಂಡ್ ನನ್ನ ಫ್ರೆಂಡ್ ಒಬ್ಳಿದ್ದಾಳೆ, ಅವಳು she is a housewife. Housewife house wife ಏನು ಕೆಲಸ ಇರುತ್ತೆ ಸಾಮಾನ್ಯವಾಗಿ ಮನೆಯಲ್ಲಿ? ಹೋಮ್ ಮೇಕರ್ಗೆ ಏನು ಕೆಲಸ ಇರುತ್ತೆ ನೋಡಿ. Jenny wakes up early. Jenny wakes up, ಅವಳು ಬೇಗ ಎದ್ದೇಳ್ತಾಳೆ. Jenny woke up early, ಇವತ್ತು ಬೇಗ ಎದ್ದಳು. Woke up early and and makes breakfast, ತಿಂಡಿಯನ್ನು ಮಾಡ್ತಾಳೆ. And made breakfast. Okay, so ಇಲ್ಲಿ ವರ್ಬ್ಸ್ ಮೇನ್ ಆಗಿ ನೋಡ್ಕೊಳ್ಳಿ, ಅದರದ್ದು ಫಾರ್ಮ್ಸ್ ನೋಡ್ಕೊಳ್ಳಿ. ಇಲ್ಲಿ ಮೇಕ್ಸ್ ಇದೆ, ಇಲ್ಲಿ ವೇಕ್ಸ್ ಇದೆ, ಇಲ್ಲಿ ವೋಕ್ ಇದೆ, ಇಲ್ಲಿ ಮೇಡ್ ಇದೆ, ಇಲ್ಲಿ ಹೆಲ್ಪ್ಸ್ ಇದೆ, ಇಲ್ಲಿ ಹೆಲ್ಪ್ಡ್ ಇದೆ, ಇಲ್ಲಿ ಡ್ರಾಪ್ಡ್ ಇದೆ, ಇಲ್ಲಿ ಡ್ರಾಪ್ಸ್ ಇದೆ, ಕಿಡ್ಸ್ ಇಲ್ಲ, ಇಲ್ಲಿ ಡಿಡ್ ಇದೆ, ಇಲ್ಲಿ she does ಇದೆ. ಹಾ, ಇಲ್ಲಿ ಕ್ಲೀನ್ ಇದೆಯಲ್ವಾ? ಸೊ ಇದರ ಅರ್ಥ ಏನು? ಅವಳು ಬೇಗನೆ ಎದ್ದಳು, ಆಮೇಲೆ ತಿಂಡಿ ಮಾಡಿದಳು, ಆಮೇಲೆ she then ಮಕ್ಕಳಿಗೆ ಹೆಲ್ಪ್ ಮಾಡಿದ್ಲು, ಮಕ್ಕಳನ್ನ ಶಾಲೆಗೆ ಕಳಿಸಿದ್ಲು, ಅಲ್ಲ ಡ್ರಾಪ್ ಮಾಡಿದ್ಲು. ಓಕೆ, ಅವಳು ಬೇಗ ಎದ್ದೇಳ್ತಾಳೆ, ಅವಳು ಬೇಗ ಅಡಿಗೆ ಮಾಡ್ತಾಳೆ, ಬೇಗ ಮಕ್ಕಳಿಗೆ ಹೆಲ್ಪ್ ಮಾಡ್ತಾಳೆ, ಮಕ್ಕಳನ್ನ ಸ್ಕೂಲಿಗೆ ಡ್ರಾಪ್ ಮಾಡ್ತಾಳೆ, ಮಕ್ಕಳನ್ನ ಆಮೇಲೆ then she cleans the house, ಮನೆ ಕ್ಲೀನ್ ಮಾಡ್ತಾಳೆ. She does the laundry, laundry ಮಾಡ್ತಾಳೆ. ಲಾಂಡ್ರಿ ಅಂದ್ರೆ ವಾಷಿಂಗ್ ಮಾಡ್ತಾಳೆ. ಇಲ್ಲಿ ಮಾಡಿದ್ಲು, ಬೇಗ ಎದ್ದಳು, ಬೇಗ ತಿಂಡಿ ಮಾಡಿದ್ಲು, ಮಕ್ಕಳನ್ನ ಸ್ಕೂಲಿಗೆ ಡ್ರಾಪ್ ಮಾಡಿದ್ಲು, ಮನೆ ಕ್ಲೀನ್ ಮಾಡಿದ್ಲು. ಅರ್ಥ ಆಗ್ತಿದೆಯಾ ಎಲ್ರಿಗೂ? It's very simple. ಫಸ್ಟಿಗೆ ನಾವು ಸಿಂಪಲ್ ಆಗಿ ತಿಳ್ಕೋಬೇಕು, ತುಂಬ ಕಾಂಪ್ಲಿಕೇಟೆಡ್ ಆಗಿ ಅದ್ರ ಸ್ಟ್ರಕ್ಚರ್ ಏನು, ವಿ ಒನ್ ಬಳಸಬೇಕಾ, ವಿ ಟು ಬಳಸಬೇಕಾ, ಸಬ್ಜೆಕ್ಟ್ ಏನು, ವರ್ಬ್ ಏನು, ಅದೇನು ಬೇಡ. Just you just focus on the story. ನಿಮ್ಮ ಮೈಂಡಲ್ಲಿ ಆ ಒಂದು ಇದು ಕ್ರಿಯೇಟ್ ಮಾಡ್ಕೋಬೇಕು ಫಸ್ಟ್, ಆ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ಕೋಬೇಕು. ಗ್ರಾಮರ್ ಆಮೇಲೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ಕೊಳ್ಳಿ. ನಾನು ನಿಮ್ಮ ಫ್ರೆಂಡ್ ಬಗ್ಗೆ ನೀವು ಇನ್ನೊಬ್ಬರಿಗೆ ಹೇಳಬೇಕಾದ್ರೆ ಹಿಂಗೆ ಹೇಳಬೇಕು, ನಿಮ್ಮ ಬಗ್ಗೆ ನೀವು ಹೇಳಬೇಕಾದ್ರೆ ಹೆಂಗೆ ಹೇಳಬೇಕು. ಆಮೇಲೆ ನೀವು ಸಾಮಾನ್ಯವಾಗಿ ನಾನು ಹಿಂಗೆ ಮಾಡ್ತೀನಿ ಅಂತ ಹೇಳಬೇಕಾದ್ರೆ ಏನು ಹೇಳ್ತೀರಾ, ಅಥವಾ ನಾನು ನಿನ್ನೆ ಅಥವಾ ಇವತ್ತು ಬೆಳಗ್ಗೆ ಹಿಂಗೆ ಮಾಡಿದೆ ಅಂತ ಹೇಳೋದಾದ್ರೆ ಏನು ಹೇಳ್ತೀರಾ, ಅಥವಾ ಇವತ್ತಿನ ದಿನಚರಿ ಫುಲ್ ನಂದಿದು ಅಂತ ಹೇಳೋದಾದ್ರೆ ಈ ಥರ ಹೇಳಬೇಕು. ಸಾಮಾನ್ಯವಾಗಿ ನನ್ನ ದಿನಚರಿ ಇದು ಅಂತ ಹೇಳಬೇಕಾದ್ರೆ ಈ ಥರ ಹೇಳಬೇಕು. Got it? ಅರ್ಥ ಆಯ್ತಲ್ವಾ? So it's very simple. ಏನು ಅಂತ ಹೇಳಿದ್ರೆ ನೀವು ಗ್ರಾಮ್ಯಾಟಿಕಲ್ ಆಗಿ ಹೋಗೋದು secondary, you know it's second part of learning a language. First grammar ಹೌದು ಬೇಕು ನಮಗೆ, ಬಟ್ ಜನರಲ್ ಆಗಿ ನಮಗೆ ಗೊತ್ತಿರೋದೇನು, ಗೊತ್ತಿರೋ ವಿಷಯಗಳೇನು, ಅದನ್ನು ನೀವು ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಅದರಲ್ಲಿ ಸೆಂಟೆನ್ಸ್ ಹೆಂಗೆ ಮಾಡಬೇಕು ಅನ್ನೋದು ಸೆಕೆಂಡ್ರಿ. ಆಮೇಲೆ ಸೆಂಟೆನ್ಸ್ ಮಾಡೋದಲ್ಲ ಅಂತ ಹೆಂಗೆ ಆಮೇಲೆ ನೋಡೋಣ. ಬಟ್ ಅಟ್ಲೀಸ್ಟ್ ಕಾನ್ಸೆಪ್ಟ್ ತಗೋಬೇಕು ಫಸ್ಟ್ ನಾವು. ಕಾನ್ಸೆಪ್ಟ್ ಏನು? ಏನಾದರೂ ಒಂದು ವಿಷಯ, ಏನಾದರೂ ಒಂದು ವಿಷಯನ ನೀವು ಕನ್ನಡದಲ್ಲಿ ನೀವು ಎಕ್ಸ್ಪ್ರೆಸ್ ಮಾಡೋಕ್ಕೆ ನಿಮಗೆ ಕರೆಕ್ಟಾಗಿ ಗೊತ್ತಿದೆ, ಅದನ್ನು ನಾವು ಇಂಗ್ಲೀಷಲ್ಲಿ ಹೆಂಗೆ ಎಕ್ಸ್ಪ್ರೆಸ್ ಮಾಡೋದು ವಿತ್ ಸಿಂಪಲ್ ಸೆಂಟೆನ್ಸಸ್. ಅದು ಏನೇ ನೀವು ಮಾಡಿದ್ರು ಅದರಲ್ಲಿ time sense is very important, which is tense. ಯಾವ ಟೆನ್ಸಲ್ಲಿ ನಾವು ಸೆಂಟೆನ್ಸ್ ಇದೆ, ಇದು ಸ್ಟೋರಿನ ನಾವು ಹನ್ನೆರಡು ಟೆನ್ಸಲ್ಲೂ ಮಾಡ್ಬೋದು ಅಲ್ವಾ? ಅದು ಮಾಡೋಕೆ ಗೊತ್ತಿರ್ಬೇಕು ನಮಗೆ. Got it? Okay. So ಈಗ ಈ ಥರ ಸೆಂಟೆನ್ಸಸ್ ಬಂದರೆ ಇ ಎಸ್, ಇ ಎಸ್ ಇಲ್ಲಿ ಯಾರಿಗಿದೆ? ಅವನು ಅವಳುಗೆ ನಾವು ಹಾಕಿದ್ದೀವಿ. ಅವನು ತಾನೇ ತಾನೇ, he wakes up. ಅವಳು she wakes up. ನಾನು I wake up. ನೀನು you wake up, right? ಆ ಥರ ಬರುತ್ತೆ. ಈಗ ಇಲ್ಲಿ ಇ ಎಸ್ ನಾವು ಯಾವ್ದಕ್ಕೆ ಹಾಕ್ತೀವಿ ಅಂತ ಹೇಳಿದ್ರೆ, ಇದಕ್ಕೆ ನಾವು ಈ ಪ್ರೆಸೆಂಟ್ ಟೆನ್ಸ್ ಅಂತ ಹೇಳಿದೆ, ಬಟ್ ಪ್ರೆಸೆಂಟ್ ಟೆನ್ಸಲ್ಲೇ, ಸೊ ನಾನು ಡೀಪಾಗಿ ಆಮೇಲೆ ಹೋಗ್ತೀನಿ, ಈಗ ಜಸ್ಟ್ ನಾನು ಜನರಲ್ ಆಗಿ ಹೇಳ್ತೀನಿ. ಪ್ರೆಸೆಂಟ್ ಟೆನ್ಸಲ್ಲೇ ನಮಗೆ ನಾಲ್ಕು ಟೆನ್ಸಸ್ ಇದ್ದಾವೆ. ಓಕೆ, ಪ್ರೆಸೆಂಟ್ ಟೆನ್ಸಲ್ಲೇ ನಾಲ್ಕು ಟೆನ್ಸ್ ಇದೆ. ಈಗ ಇದು ನಾನು ಸಿಂಪಲ್ ಆಗಿ ಒಂದು ಟೆನ್ಸ್ ನಿಮಗೆ ಯೂಸ್ ಮಾಡಿದ್ದೀನಿ, ಅದು ಯಾವ ಟೆನ್ಸ್ ಅಂತ ನಾನು ನಿಮಗೆ ಹೇಳಿಲ್ಲ, because ನಿಮಗೆ ಫಸ್ಟ್ ಸ್ಟೋರಿ ಗೊತ್ತಾಗಬೇಕು, ಆಮೇಲೆ ಸೆಂಟೆನ್ಸಸ್ ಗೊತ್ತಾಗಬೇಕು, ಆಮೇಲೆ ವರ್ಡ್ಸ್ ಗೊತ್ತಾಗಬೇಕು. ಅದರಲ್ಲಿ verbs, verbs and its form ಏನು ಯೂಸ್ ಮಾಡಿದ್ದೀನಿ ಅಂತ ಅಲ್ವಾ? ಓಕೆ, ಸೊ ಇದಕ್ಕೆ ಈ ಥರ ಸಾಮಾನ್ಯವಾಗಿ ಮಾಡ್ತಾರೆ, ಹೋಗ್ತಾರೆ, ಅದಾಗುತ್ತೆ, ಇದು ಮಾಡ್ತಾನೆ, ಇದಕ್ಕೆ ನಾವು ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತೀವಿ. ಪ್ರೆಸೆಂಟ್ ಟೆನ್ಸಲ್ಲೇ ನಾಲ್ಕು ಟೈಪ್ ಇದೆ, ಅದು ಜಸ್ಟ್ ಜನರಲ್ ಆಗಿ ತಿಳ್ಕೊಳ್ಳೋಕೆ ಈಗ ನಾವು ಸಿಂಪಲ್, ಇದಕ್ಕೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂತ ಹೇಳ್ತೀವಿ. ಓಕೆ, what we say? ಈ ಥರ ನಮಗೆ ಇ ಎಸ್ ಹಾಕೊಂಡು ಮಾಡ್ತೀವಲ್ವಾ, ಇ ಎಸ್ ಎಸ್ ಅಂತ ಬರುತ್ತಲ್ವಾ, ಇದಕ್ಕೆ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್.
Simple present tense. ಈ ಥರ ಬಂತು ಅಂತ ಇಟ್ಕೊಳ್ಳಿ, ಆಗ ಹೋಯ್ತು, ಆಗ ಹೋಗಿರೋದ್ರ ಬಗ್ಗೆ ನಾವು ಹೇಳ್ತೀವಿ. ಒಂದು ಆಕ್ಷನ್ನ ಒಂದ್ಸಲ ಮಾಡಿರೋದ್ರ ಬಗ್ಗೆ. She picked, ಅವಳು ಎತ್ತಿದ್ಲು, ಎತ್ತುತ್ತಾ ಇದ್ಲು, ಎತ್ತಿದ್ದಳು ಅಲ್ಲ, ಅಲ್ಲ ಸಾರಿ, ಎತ್ತುತ್ತಾ ಇದ್ಲು, ಎತ್ತುತ್ತಿದ್ದಳು ಅಲ್ಲ, ಎತ್ತಿದ್ಳು. ಏನಿದು? She picked something, she picked something. ಇಲ್ಲೇನು? She picked up her kids. Pick ಅಂದ್ರೆ ಮಕ್ಕಳನ್ನ ಕಲೆಕ್ಟ್ ಮಾಡ್ಕೊಂಡು ಕರ್ಕೊಂಬರೋದು. ಕಂಟಿನ್ಯೂಡ್, ಕಂಟಿನ್ಯೂ ಮಾಡಿದ್ಲು, ಮಾಡಿದಳು, ಮಾಡ್ತಾ ಇದ್ದಳು, ಮಾಡ್ತಾ ಇದ್ದಾಳೆ, ಮಾಡ್ತಾಳೆ, ಮಾಡಿದ್ದಳು ಅಲ್ಲ, ಮಾಡಿದ್ಲು, ಕಂಟಿನ್ಯೂ ಮಾಡಿದ್ಲು. ಇಲ್ಲಿ ರಿಲ್ಯಾಕ್ಸ್, ರಿಲ್ಯಾಕ್ಸ್ ಮಾಡಿದ್ಲು. ಒಂದು ಸಲ ಪಾಸ್ಟಲ್ಲಿ ಒಂದು ಸಲ ಆಗಿರೋ ಆಕ್ಷನ್ಗೆ ಇದಕ್ಕೆ ನಾವು ಸಿಂಪಲ್ ಪಾಸ್ಟ್ ಅಂತ ಹೇಳ್ತೀವಿ. ಓಕೆ, ಸೊ ಟೆನ್ಷನ್ ಎಲ್ಲ ನೀವು ಇದೇ ಥರ ಕಾಂಟೆಕ್ಸ್ಟಲ್ಲೇ, ನೀವು ಸ್ಟೋರಿ ಕಾಂಟೆಕ್ಸ್ಟಲ್ಲೇ ಅರ್ಥ ಮಾಡ್ಕೋಬೇಕು. ಎಕ್ಸಾಂಪಲ್ಸ್ ನಾವು ಆಮೇಲೆ ನೋಡ್ಬೋದು. ಎಕ್ಸಾಂಪಲ್ಸ್ ನಿಮಗೆ ಥೌಸಂಡ್ಸ್ ಆಫ್ ಎಕ್ಸಾಂಪಲ್ಸ್ ಸಿಗುತ್ತೆ. ಬಟ್ ಎಕ್ಸಾಂಪಲ್ಸ್ ಸಾವಿರ ಎಕ್ಸಾಂಪಲ್ಸ್ ಇಟ್ಕೊಂಡು ಏನು ಪ್ರಯೋಜನ if you not able to connect those examples with particular you know thing? Okay, ಅರ್ಥ ಆಯ್ತಲ್ಲ? ಸೊ ಇದಕ್ಕೆ ನಾವು ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತೀವಿ, ಇದಕ್ಕೆ ಸಿಂಪಲ್ ಪಾಸ್ಟ್ ಅಂತ ಹೇಳ್ತೀವಿ. ಸಿಂಪಲ್ ಆಗೋದಾಯ್ತಲ್ಲ? ನಾನು ತಗೊಂಡೆ ಪಾಸ್ಟ್, ನಾನು ತಗೋ ನಾನು ತಗೋತೀನಿ ಸಿಂಪಲ್ ಪ್ರೆಸೆಂಟ್, ತಗೊಂಡೆ, I took something. ಇಲ್ಲೇನು? I watched, ನಾನು ನೋಡಿದೆ. ವಾಚ್ ಅಂದರೆ ವೀಕ್ಷಿಸೋದು. I did, ನಾನು ಮಾಡಿದೆ. I dropped them, ನಾನು ಅವ್ರನ್ನ ಡ್ರಾಪ್ ಮಾಡಿದೆ. Usually usually I drop them to school. Usually I watch T V. Usually I help my kids with their homework. Usually I relax on the couch. Got it? This is the grammatical part. Like you know, ಇದು ಸಿಂಪಲ್ ಪ್ರೆಸೆಂಟ್ ಅಂತ ನಾವು ಏನು ಹೇಳ್ತೀವಿ ಅದು ಗ್ರಾಮ್ಯಾಟಿಕಲ್ ಪಾರ್ಟ್. ಟೆನ್ಸ್ ಅಂತ ಏನು ಹೇಳ್ತೀವಿ ಅದು ಗ್ರಾಮ್ಯಾಟಿಕಲ್ ಪಾರ್ಟ್. ಬಟ್ ಯೂಶುವಲಿ ನಮಗೆ ಸೆಂಟೆನ್ಸಸ್ ಬೇಕಲ್ವಾ ಮಾಡೋಕ್ಕೆ? ಸೆಂಟೆನ್ಸಸ್ ಏನು? ಇವೇ ಸೆಂಟೆನ್ಸ್ಗಳು. ಸೊ ಸೆಂಟೆನ್ಸ್ ನಾವು ಜನರಲ್ ಆಗಿ ಸುಮ್ಮನೆ ಸೆಂಟೆನ್ಸಸ್ ರ್ಯಾಂಡಮ್ ಆಗಿ ಸೆಂಟೆನ್ಸ್ ತಗೊಳಕ್ಕಾಗಲ್ಲ. It should be in a context. ಒಂದು ಕಾಂಟೆಕ್ಸ್ಟ್ ಅಲ್ಲಿ ಇರಬೇಕು. ನಾವು ಎಷ್ಟೇ ಸೆಂಟೆನ್ಸ್ ಮಾಡಿದ್ರು ಅದನ್ನು ಒಂದು ಕಾಂಟೆಕ್ಸ್ಟ್ ಅಲ್ಲಿ ತಗೊಂಡು ಅದನ್ನ ನೀವು ಮಾಡಿದಾಗ ಅದು ಈಸಿಯಾಗಿ ಕಲೀಲಿಕ್ಕೂ ಈಸಿ ಆಗುತ್ತೆ. Got it? ಅರ್ಥ ಆಯ್ತಲ್ವಾ? Any doubts? You have any doubts? ಇಲ್ಲಿ ನೋಡಿ, I wake up. ಈಗ ನಂದು ನಾನು ನಾನು ಅಂತ ನಾನು ಹೇಳಿದ್ನಲ್ಲ, I wake up early, ಬೆಳಗ್ಗೆ ನಾನು ಬೇಗ ಎದ್ದೇಳ್ತೀನಿ. When my noisy alarm goes off, ನಾನು ಅಲಾರ್ಮ್ ಬಡ್ಕೊಂಡಾಗ ನಾನು ಬೇಗ ಎದ್ದೇಳ್ತೀನಿ. I quickly get ready and eat breakfast, ನಾನು ಬೇಗ ರೆಡಿ ಆಗಿಬಿಟ್ಟು ತಿಂಡಿ ತಿಂತೀನಿ. ಇಲ್ಲೇನಿದೆ? I woke up, I woke up when my noisy alarm went off. ಇಲ್ಲಿ ವೆಂಟ್ ಯಾಕಿದೆ ಅಂತ ಹೇಳಿದ್ರೆ, ಅಲ್ಲ ಇಲ್ಲಿ ಗೋಸ್ ಯಾಕಿದೆ ಅಂತ ಹೇಳಿದ್ರೆ, ಇಲ್ಲಿ ಗೋಸ್ ಯಾಕಿದೆ? ಐ ಇರೋದಲ್ವಾ, ನಾನು ಸಬ್ಜೆಕ್ಟ್ ತಗೊಂಡಿರೋದು ಐ ಅಲ್ವಾ, ಇಲ್ಲಿ ಗೋಸ್ ಯಾಕಿದೆ? ಐ ಇಲ್ಲೆಲ್ಲೂ ಎಸ್ ಇಲ್ಲ, ಇಲ್ಲಿ ನೋಡಿ ಎಸ್ ಇಲ್ಲ, ಇಲ್ಲಿ ಎಸ್, ಇಲ್ಲಿ ಗೋಸ್ ಇಲ್ಲ, ಇಲ್ಲಿ ಎಸ್ ಇಲ್ಲ, ಇಲ್ಲಿ ಎಸ್ ಇಲ್ಲ, ಎಲ್ಲೂ ಎಸ್ ಇಲ್ಲ. ಬಟ್ ಇಲ್ಲಿ ಎಸ್ ಇದೆಯಲ್ಲ, ಯಾಕೆ?
ಸರ್, ನಾವು ಹೇಳ್ತಾ ಇರೋದೀಗ ಅಲಾರ್ಮ್ದು ಅದ್ರ ಬಗ್ಗೆ.
ಎಸ್, ಸಿ ಇಲ್ಲಿ ಸಬ್ಜೆಕ್ಟ್ ಬಂದು it is alarm. When my noisy alarm goes off, goes off ಅಂದ್ರೆ ಅಲಾರ್ಮ್ ಬಡ್ಕೊಳ್ಳೋದು. ಓಕೆ, ಅದಕ್ಕೋಸ್ಕರ ಅಲ್ಲಿ ಅಲಾರ್ಮ್ ಬಗ್ಗೆ, ಅಲಾರ್ಮ್ ಅದು ಯಾವ್ದು ಕ್ಯಾಟಗರಿಗೆ ಸೇರುತ್ತೆ? It, this, that, ಇಟ್ಟಿಗೆ ಸೇರುತ್ತೆ ಅದು, ಅದು ಇದು ಅಲ್ವಾ ಅಲಾರ್ಮ್ ಅಂದ್ರೆ. ಅದಕ್ಕೋಸ್ಕರ ಅಲ್ಲಿ ಗೋಸ್ ಇದೆ. ಮತ್ತೆ ಎಲ್ಲೂ ನಿಮಗೆ ಅದು ಸಿಗೋದಿಲ್ಲ, ಎಲ್ಲೂ ನಿಮಗೆ ಎಸ್ ಹಾಕೋದಿಲ್ಲ. ನಾನು ಅಂತ ಹೇಳಿದಾಗ ನೀವು ಎಸ್ ಹಾಕ್ಬಾರ್ದು.
ನಾನು, ಆಮೇಲೆ ನೀವು, ನೀನು, ಯು. ಈಗ ಎಸ್ ಹಾಕೋದು ಎಲ್ಲಿ ಅಂತ ಹೇಳಿದ್ರೆ ನಾನು ನಾನು ಹೇಳಿದ್ನಲ್ಲ ಅವಾಗಲೇ, ಅವನು ಅವಳು ಅಂತ ಹೇಳಿದಾಗ ಮಾತ್ರ ನಾನು ಎಸ್ ತೋರಿಸಿದೆ ನಿಮಗೆ. ಈಗ ಇದನ್ನೇ ನೀವು ಇಲ್ಲಿ ನಾನು ಅಂತ ಹೇಳಿದಾಗ ಆ ಯಾವುದು ಎಸ್ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೀನು ಇಲ್ಲಿ ಸಬ್ಜೆಕ್ಟ್ ನೀವು ಚೇಂಜ್ ಮಾಡ್ಕೋಬಹುದು. ನೀವು ಐ ತೆಗೆದುಬಿಟ್ಟು ಎಲ್ಲ ಕಡೆ ಯು ಯು ನೀನು ಅಂತ ಹಾಕೊಳ್ಳಿ. ಹಾಕೊಂಡಾಗ ಏನಾಗುತ್ತೆ? You wake up early when your, ಅಂದ್ರೆ ನಿಮ್ಮ ಬಗ್ಗೆ ನಾನು ಹೇಳೋದು, ನಿಮ್ಮ ಎಲ್ ದಿನಚರಿ ನನಗೆ ಕಂಪ್ಲೀಟ್ ಆಗಿ ಗೊತ್ತು, ಅದನ್ನು ನಾನು ಹೇಳಲ್ಲ ಅಂತ ಹೇಳಿ ನಾನು ಹೇಳ್ತೀನಿ. You wake up early when your noisy alarm goes off. You quickly get ready. ಎಲ್ಲ ಚೇಂಜ್ ಆಗುತ್ತೆ. ಏನು you I mean subject ಮಾತ್ರ ಚೇಂಜ್ ಆಗುತ್ತೆ, ಮತ್ತೆಲ್ಲ ಹಾಗೆ ಇರುತ್ತೆ. You quickly get ready and eat breakfast. You rush you rush to catch the bus to work. On the bus you listen to music and look out. At work you read my you read your emails. ನೀನು ನಿನ್ನ ಇಮೇಲ್ನ ನೋಡಿ ಓದ್ತೀಯಾ. You read your emails and go to meetings. ಮೀಟಿಂಗಿಗೆ ಹೋಗ್ತೀಯಾ. You eat lunch with your friend Alex. ನೀನು ನಿನ್ನ ಫ್ರೆಂಡ್ ಅಲೆಕ್ಸ್ ಜೊತೆ ನೀನು ಲಂಚ್ ಮಾಡ್ತೀಯಾ, ಊಟ ತಿಂತೀಯಾ. And talk you and and you you both talk and laugh. ನೀವಿಬ್ರು ನಗ್ತೀರಾ, ಆಮೇಲೆ ಮಾತಾಡ್ಕೊಂಡು ನಗ್ತೀರಾ. ಆಫ್ಟರ್ ಲಂಚ್, ಲಂಚ್ ಆದಮೇಲೆ you work on your computer. Lunch ಆದಮೇಲೆ ನಿನ್ನ ನಿನ್ನ ಕಂಪ್ಯೂಟರಲ್ಲಿ ನೀನು ಕೆಲಸ ಮಾಡ್ತೀಯಾ. And help others, help your help your colleagues help your colleagues with their projects. So ಇಲ್ಲಿ ಬೇಸಿಕ್ಲಿ ಏನು ಅಂತ ಹೇಳಿದ್ರೆ, ಇ ಎಸ್ ಎಸ್ ಬರೋದು ಹಿ ಶಿ ಗೆ ಮಾತ್ರ ಎಸ್ ಬರುತ್ತೆ. ಆ್ಯಂಡ್ ಪ್ಲಸ್ ಈ ಥರ ಅಲ ಅಲಾಮ್ ಅಂತ ಬಂದಾಗ ಅದನ್ನ ನಾವು ಇಟ್ಟು ತಗೊಂಡಾಗ ನಾವು ಎಸ್ ಹಾಕೋಬೇಕು. ವರ್ಬಿಗೆ ನಾವು ಎಸ್ ಹಾಕೋತೀವಿ ಮೇನ್ ಆಗಿ. ಓಕೆ, he she it ಬಂದಾಗ ನಾವು ಎಸ್ ಹಾಕ್ತೀವಿ ಮೇನ್ ವರ್ಬಿಗೆ. ಎಲ್ಲಿ ತಾನೇ, ತಾಳೆ, ತದೆ ಅಂತ ಬಂದಾಗ. ಓಕೆ, ಬೇರೆ ಕಡೆ ಎಲ್ಲಿ ನಾನು ಐ, ನೀನು ಯು, ನಾವು ವಿ, ಅವರು ದೇ, ಯಾವುದಕ್ಕೂ ನಾವು ಸಿಂಪಲ್ ಪ್ರೆಸೆಂಟ್ಗೆ ಎಸ್ ಹಾಕೋದಿಲ್ಲ. ಸಿಂಪಲ್ ಪ್ರೆಸೆಂಟ್ ಅಂತ ಯಾವ್ದು ಇದು ಸಾಮಾನ್ಯವಾಗಿ ತಾನೇ, ತಾಳೆ. ಸಿಂಪಲ್ ಪ್ರೆಸೆಂಟಲ್ಲಿ ನಾನು ತೀನಿ, ನೀನು ತೀಯಾ, ಅವರು ತಾರೆ, ನಾವು ತೀವಿ. ಬಟ್ ಇಂಗ್ಲೀಷಲ್ಲಿ ಎಲ್ಲದೂ ಸಿಂಪಲ್ ಆಗಿರುತ್ತೆ, which means ಅದಕ್ಕೆ ಎಸ್ ಇರೋದಿಲ್ಲ. ಬೇಸ್ ಫಾರ್ಮ್ ಯಾವ್ದಿರುತ್ತೆ, ವಿ ಒನ್ ಯಾವ್ದಿರುತ್ತೆ ಅದನ್ನೇ ಹಾಕಬೇಕು. I wake up, you wake up, we wake up, they wake up, he wakes up, she wakes up, it wakes up. I eat breakfast, you eat breakfast, we eat breakfast, they eat breakfast. He eats breakfast, she eats breakfast. But ಇಲ್ಲಿ ಇಲ್ಲಿ ಎಲ್ಲದಕ್ಕೂ ಒಂದೇ. ನಾನೆದ್ರು ವೋಕ್, ನೀನೆದ್ರು ವೋಕ್, ಅವರೆದ್ರು ವೋಕ್, ಅವಳೆದ್ರು ವೋಕ್, ಅವನೆದ್ರು ವೋಕ್. ಅದು ಬೆಕ್ಕು ನಾಯಿ ಏನಾದರೂ ಎದ್ರು ಬೆಳಗ್ಗೆ ಬೇಗ ಎದ್ರೆ it woke up. My dog woke up at six o'clock. I woke up at seven o'clock. My brother woke up at eight o'clock. My mom woke up at four o'clock. My father woke up at six o'clock. My sister Jenny woke up at seven o'clock. Kiran and Arun woke up at Nine o'clock. ಎಲ್ಲದಕ್ಕೂ ನಾವು ಓಕೆ ಬಳಸ್ತಾ ಇದೀವಿ, ಓಕೆ ಬಳಸ್ತಾ ಇದೀವಿ. ಕನ್ನಡದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಕಾಂಜುಗೇಟ್ ಮಾಡಬೇಕು. That is the problem ಕನ್ನಡದಲ್ಲಿ. ಇಂಗ್ಲೀಷಲ್ಲಿ ಒಂದು ಸಮಸ್ಯೆ ಏನು ಅಂತ ಹೇಳಿದ್ರೆ ಅದೇ ಎಸ್, ಎಸ್ ಅನ್ನ ಹಾಕ್ಬೇಕಷ್ಟೇ, ಮಿಕ್ಕಿದೆಲ್ಲ ಕಾಮನ್ ಆಗಿ ಹಾಗೆ ಇರುತ್ತೆ. ಓಕೆ, ಸೊ ಈಗ ಗೊತ್ತಾಯ್ತಲ್ಲ ನಿಮಗೆ, ಸಿಂಪಲ್ ಆಗಿ ಒಂದು ಜನರಲ್ ಆಗಿ ಒಂದು ಕಾನ್ಸೆಪ್ಟ್ ಗೊತ್ತಾಯ್ತಲ್ಲ. ಹಾ, ವರ್ಬ್ ಚೇಂಜ್ ಆಗುತ್ತೆ ಹೇಳಬೇಕಾದ್ರೆ, ನಾವು ಯಾರ ಬಗ್ಗೆ ಏನಾದರೂ ಹೇಳಬೇಕಾದ್ರೆ, ನಮ್ಮ ಬಗ್ಗೆ ಹೇಳಬೇಕಾದ್ರೆ ಅಲ್ಲಿ ಸಪ್ರೇಟ್ ಆಗಿ ನಾವು ಫೋಕಸ್ ಮಾಡಬೇಕಾಗಿರೋದು ಏನು? ಮೇಯ್ನ್ ಆಗಿ ವರ್ಬ್ಸ್. ಈಗ ನಿಮಗೆ ಬೇರೆ ವರ್ಬ್ಸ್, ಬೇರೆ ಪದಗಳು, ಬೇರೆ ಪದಗಳೆಲ್ಲ ಇದರಲ್ಲಿ ಗೊತ್ತಾಗದಿದ್ರು ಪರವಾಗಿಲ್ಲ, ಮೇಯ್ನ್ ಆಗಿ ಇದು ಗೊತ್ತಾಗಬೇಕಷ್ಟೇ. I go, ನಾನು ಹೋಗ್ತೀನಿ. I read, ನಾನು ಓದ್ತೀನಿ. I I read, ನಾನು ಓದ್ದೆ. I went, ನಾನು ಹೋದೆ. ಅದೇ ಅವನಿಗೂ ಇವನಿಗೂ ಹೇಳಬೇಕಾದ್ರೆ ಎಸ್ ಹಾಕೊಂಡು ಹೇಳಬೇಕು. ಪಾಸ್ಟ್ ಟೆನ್ಸಲ್ಲಿ ಎಸ್ ಹಾಕಂಗಿಲ್ಲ, ಅದ್ರದ್ದು ಸಪ್ರೇಟ್ ಆಗಿ ನಿಮಗೆ ಪದ ಇರುತ್ತೆ. ಈ ಪಾಸ್ಟ್ ಟೆನ್ಸಲ್ಲಿ ಅದೇ ನೀವು ಯಾವ ಪದ, ಯಾವ ವರ್ಬ್ನ ಬಳಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವುದು ನೀವು ಇದು ರೆಗ್ಯುಲರ್ ವರ್ಬ್, ರೆಗ್ಯುಲರ್ ವರ್ಬ್ ಬಳಸಿದ್ರೆ ಇಡಿ ಹಾಕಬೇಕು. ರೆಗ್ಯುಲರ್ ವರ್ಬ್ ಇಲ್ಲಿ ನೋಡಿ, help regular verb, talk regular verb, work regular verb, lift regular verb. ಇದರಲ್ಲಿ ಇರ್ರೆಗ್ಯುಲರ್ ವರ್ಬ್ ಯಾವುದು? Went, ran, got, woke, ate. Okay, ಇದು ರೆಗ್ಯುಲರ್ ವರ್ಬ್ ಇಡಿ. ಹಾಗಾಗಿ ನಾವು ಆ ರೆಗ್ಯುಲರ್ ವರ್ಬ್ಸ್ ಮತ್ತೆ ಇರ್ರೆಗ್ಯುಲರ್ ವರ್ಬ್ನ ಕರೆಕ್ಟಾಗಿ ಫೋಕಸ್ ಮಾಡಬೇಕು. ಹೇಗೆ? Through stories. First sentence ನಮಗೆ, ಓಕೆ, ಸೆಂಟೆನ್ಸ್ ನಮಗೆ ಸ್ಟೋರಿ ಮೂಲಕ ಬಂದಿರೋದ್ರಿಂದ ನಿಮಗೆ ಸೆಂಟೆನ್ಸ್ ನೆನಪಲ್ಲಿದೆ ಅಲ್ವಾ? ನೀವೊಂದು ನಿಮಗೆ ಒಂದು ಇದು ಕ್ರಿಯೇಟ್ ಆಗುತ್ತೆ, ನೀವೇ ನೀವೇ ಇಮ್ಯಾಜಿನ್ ಮಾಡ್ಕೋತೀರಾ. ಈಗ ನಾನು ನನ್ನ ಫ್ರೆಂಡ್ ಬಗ್ಗೆ ಹೇಳಿದಾಗ ನೀವೇ ಇಮ್ಯಾಜಿನ್ ಮಾಡ್ಕೊಂಡ್ರಿ, ಅವ್ನು ಆಫೀಸ್ ಹೋದ, ಜಿಮ್ಗೆ ಹೋದ, ಅದೇ. ಬಟ್ ಇಪ್ಪತ್ನಾಲ್ಕು ಸೆಂಟೆನ್ಸ್ ನಾನು ನಿಮಗೆ ಬರೀ ಸೆಂಟೆನ್ಸ್ ಕೊಟ್ಬಿಟ್ರೆ you don't remember any of them. Okay, any doubts? Just ಇದು ಇಂಟ್ರೊಡಕ್ಷನ್ ಅಷ್ಟೇ ನಿಮಗೆ. ನಾನು ಸ್ಟ್ರಕ್ಚರ್ ಏನು ಹೇಳಿಲ್ಲ, ಸ್ಟ್ರಕ್ಚರ್ ಅದು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಗ ಇದು ಜಸ್ಟ್ ಟೆನ್ಸಿಗೆ ಇಂಟ್ರೊಡಕ್ಷನ್ ಅಲ್ಲಿ ಇದು ಒಂದು ಸ್ಟೋರಿ ನಾನು ಹೇಳಿದ್ದೀನಿ, ಅರ್ಥ ಆಯ್ತಾ? Any doubts? Any doubts you have? ಏನಾದರೂ ಡೌಟ್ ಇದೆಯಾ?
No, sir.
ಹಾಂ, ಈಗ ನೀವು ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರೆ, as I told you, reading is very important. ನೀವು ಈ ಕತೆ ಈ ಕತೆ ಏನಿದೆ ಇದನ್ನ ಆದಷ್ಟು ಬಾಯ್ಪಾಠ ಮಾಡಬೇಕು. ಯಾಕೆಂದ್ರೆ ಅಲ್ಲಿ ಸೆಂಟೆನ್ಸ್ಗಳು ಬಹಳ ಇದೆ, ಅಲ್ಲಿ ವರ್ಡ್ಸ್ ತುಂಬಾ ಇದೆ. ಅಪಾರ್ಟ್ ಫ್ರಮ್ ವರ್ಬ್ಸ್, ನಾನು ವರ್ಬ್ಸ್ ಅಂತ ಏನು ಹೇಳಿದೆ, ಕ್ರಿಯಾಪದಗಳು, ಅದನ್ನು ಬಿಟ್ಟು ಅದಲ್ಲದೆ ನಿಮಗೆ ಅಲ್ಲಿ ಫ್ರೇಸಸ್ ಇದೆ. ಆ ಫ್ರೇಸಸ್ ನಮಗೆ ನಿಮಗೆ ಗೊತ್ತಾಗಬೇಕು. ಫ್ರೇಸಸ್ ಯಾವುದು? Rush to work, okay, rush to work, lifting weights, lifted weights. ಆ ವೇಟ್ಸ್, ಆ ಪದಗಳನ್ನ, ಆ ಫ್ರೇಸಸ್ ನಮ್ಗೆ ಗೊತ್ತಾಗಬೇಕು. Alarm goes off. Okay, I show you once again. Okay, ಇಲ್ಲಿ ನೋಡಿ, ವೇಕ್ಸ್ ಅಪ್, ವೇಕ್ಸ್ ಅಪ್ ಒಂದು ಫ್ರೇಸ್. ಆಮೇಲೆ make breakfast, sorry make makes breakfast. ಇದು ಮೇಕ್ಸ್ ಮಾತ್ರ ಫೋಕಸ್ ಮಾಡೋದಲ್ಲ, ಮೇಕ್ಸ್ ಬ್ರೇಕ್ಫಾಸ್ಟ್, ಬ್ರೇಕ್ಫಾಸ್ಟ್ ಮಾಡು. ಹೆಲ್ಪ್ ಕಿಡ್ಸ್, ಮಕ್ಕಳಿಗೆ ಸಹಾಯ ಮಾಡು. ಡ್ರಾಪ್ ಆಫ್, ಡ್ರಾಪ್ ಮಾಡೋದು ಅಂದರೆ ಸ್ಕೂಲಿಗೆ ಕರ್ಕೊಂಡು ಹೋಗ್ಬಿಡೋದು. ಕ್ಲೀನ್ the house, ಮನೆ ಕ್ಲೀನ್ ಮಾಡು. She does the laundry, does ಅಂದರೆ ಮಾಡ್ತಾಳೆ, ಡೂ ಅಂದರೆ I do the laundry, she does the laundry, do the laundry. Okay, ಇವೆಲ್ಲ ಫ್ರೇಸಸ್ ಇದು.
Okay, does do the laundry. ಇದು ಫ್ರೇಸಸ್, ಇದು this is very important. ಅದ್ರ ಜೊತೆಗೆ heads to the store, head to the store, head to the store. Okay, pick up. ಆಮೇಲೆ relax on, relax on something, watch T V. ಇವೆಲ್ಲ ಏನು ಸಣ್ಣ ಸಣ್ಣ ಸೆಂಟೆನ್ಸೇ ಅದು, ಎರಡು ಪದನೇ ಒಂದು ಸೆಂಟೆನ್ಸ್. ವಾಚ್ ಟಿವಿ, ಈಗ ನಾನು ನಿಮಗೆ ವಾಚ್ ಟಿವಿ ಅಂತ ಹೇಳಿದ್ರೆ ಅದ್ರ ಅರ್ಥ ಏನು? ಟಿವಿ ನೋಡು ಅಂತ ಅರ್ಥ. ಓಕೆ, ಸೊ ಈ ಥರ ಪದಗಳು, ಈ ಥರ ಇದು ವರ್ಡ್ಸ್ ನಿಮಗೆ ನೆನಪಲ್ಲಿರಬೇಕು. ಆ್ಯಂಡ್ ಇದಾಯ್ತಲ್ಲ, ಹಾಗೆ ಇದೇ ಥರ ಅದನ್ನು ಪಾಸ್ಟಲ್ಲಿ ಬಳಸೋಕೆ ಗೊತ್ತಿರಬೇಕು. ಪ್ರೆಸೆಂಟಲ್ಲಿ ಗೊತ್ತಿದ್ರೆ ಪಾಸ್ಟಲ್ಲಿ ಆಟೋಮೆಟಿಕ್ ಆಗಿ ನಮಗೆ ಅದು ಇ ಡಿ ಫಾರ್ಮ್ ಆಗಲಿ ಅಥವಾ ಅದ್ರ third form, I mean second form ಗೊತ್ತಾಗುತ್ತೆ. ಓಕೆ, ಸೊ ಇದು ಫ್ರೇಸಸ್, ಸಣ್ಣ ಸಣ್ಣ ಫ್ರೇಸಸ್. ವೇಕ್ ಅಪ್, ವೇಕ್ ಅಪ್ಪೇ ಒಂದು ಫ್ರೇಸ್. ಮೇಕ್ ಬ್ರೇಕ್ಫಾಸ್ಟ್, ತಿಂಡಿ ಮಾಡು, ತಿಂಡಿಯನ್ನು ರೆಡಿ ಮಾಡು. ಅದೇ ಥರ ನಿಮಗೆ ಇಲ್ಲಿ ನೋಡಿ, ಇಲ್ಲೇನು ಬರುತ್ತೆ? Work on, look out, look out the window, ಕಿಟಕಿಯಿಂದ ಹೊರಗಡೆ ನೋಡು. ಆಮೇಲೆ ವೇಕ್ ಅಪ್ ಅರ್ಲಿ, ಬೆಳಗ್ಗೆ ಬೇಗ ಎದ್ದೇಳು. ಈಟ್ ಬ್ರೇಕ್ಫಾಸ್ಟ್, ತಿಂಡಿ ಮಾಡು. Rush to catch, rush to catch, ಓಡೋಗು, ಅದನ್ನು ಹಿಡಿಯೋದು. ರಶ್ ಟು ಕ್ಯಾಚ್, ಹಿಡಿಲಿ ಹಿಡಿಲಿಕ್ಕೆ ಓಡೋಗು. Okay, read emails, read emails, ಇಮೇಲ್ನ ಓದು. Go to meetings, go to meetings, ಮೀಟಿಂಗ್ಗೆ ಹೋಗು. ಈಟ್ ಲಂಚ್, ಲಂಚ್ ತಿನ್ನು. ಟಾಕ್ ಆ್ಯಂಡ್ ಲಾಫ್, ಮಾತಾಡು, ನಗಾಡು. Work, help, help colleagues, help your colleagues. ಇವೆಲ್ಲ ಏನು ಸಣ್ಣ ಸಣ್ಣ ಸೆಂಟೆನ್ಸೇ. ನಿಮಗೆ ಸ್ಟೋರಿಲೇ ಸಣ್ಣ ಸಣ್ಣ ಸೆಂಟೆನ್ಸ್ ಇದೆ, ಅದರದ್ದು ಮೀನಿಂಗ್ ಇರುತ್ತೆ, ಆಮೇಲೆ ಅದು ಕನೆಕ್ಟ್ ಆಗುತ್ತೆ, ಈಸಿಯಾಗಿ ನಿಮಗೆ ಕನೆಕ್ಟ್ ಆಗುತ್ತೆ. ಅದಕ್ಕೆ ನಾವು ಎಸ್ಪೆಷಲಿ ನಾವು ಟೆನ್ಸ್ ಕಲಿಬೇಕಾದ್ರೆ you need to you know learn tenses only through stories. ನಾವು ನಾನು ನಿಮಗೆ ಟೆನ್ಸಲ್ಲಿ ಇಷ್ಟು ಬರುತ್ತೆ ಅಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ಇದು ಸಿಂಪಲ್ ಪ್ರೆಸೆಂಟು, ಇದು ಸಿಂಪಲ್ ಪಾಸ್ಟು, ಇದು ಹಾಗೆ ಹಿಂಗೆ ಅಂತ ಒಂದು ಇಪ್ಪತ್ನಾಲ್ಕು ಸೆಂಟೆನ್ಸ್ ಕೊಟ್ಟಿದ್ರೆ ಅದು ಖಂಡಿತ ನಿಮಗೆ ನೆನಪಲ್ಲಿ ಇರೋದಿಲ್ಲ, ಕನೆಕ್ಟ್ ಆಗೋದಿಲ್ಲ. So that is why readings, I mean you know learning tenses through stories is the best and essential and effective method of you know to learn English. So ಈಗ ಈ ಸಣ್ಣ ಸಣ್ಣ ಸೆಂಟೆನ್ಸ್ಗಳನ್ನ ನೀವು ನೆನ್ಪಿಟ್ಕೋಬೇಕು ಅಂತ ಹೇಳಿದ್ರೆ ಇದನ್ನ ಪದೇ ಪದೇ ಓದಬೇಕು. You have to read again and again. ಆವಾಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಆಟೋಮ್ಯಾಟಿಕಲಿ ನೀವು he she he she ಬಂದಾಗ she reads, he reads, he comes, low he helps, he laughs, he eats, reads, ಅದು ಆಟೋಮೆಟಿಕ್ ಆಗಿ ಬರುತ್ತೆ. ಹಾಗೆ ಇದನ್ನು ಪಾಸ್ಟಲ್ಲಿ. So what you have to do is you have to memorize these kind of stories. ಎಷ್ಟು ನೀವು ಸೆಂಟೆನ್ಸಸ್ ಅನ್ನು ಎಷ್ಟು ಸಲ ಹೇಳ್ತೀರಾ ಅಷ್ಟು ಸಲ ಅದು ಈಸಿ ಆಗ್ತಾ ಹೋಗುತ್ತೆ ನಮಗೆ. ಓಕೆ, ಇನ್ನು ನೆಕ್ಸ್ಟ್ ಬೇರೆ ನಾವು ಟೆನ್ಸಿಗೆ ಹೋದಾಗ ಅಲ್ಲಿ ನೆಕ್ಸ್ಟ್ ನಾನು ನಿಮಗೆ ಪ್ರೆಸೆಂಟ್ ಕಂಟಿನ್ಯೂಸ್ ಅಂತ ಹೇಳ್ತೀನಿ. ಅಂದರೆ ಆಗುತ್ತಾ ಇರುವಂಥದ್ದು, ಸಾಮಾನ್ಯವಾಗಿ ಆಗ್ತಾ ಇರುವಂಥದ್ದು. ಇದೇ ನಾವು ಸ್ಟೋರಿನ ಅದಕ್ಕೆ ಕನ್ವರ್ಟ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಬಟ್ ಇದನ್ನ ತಗೊಳ್ಳೋದು ಬೇಡ, ಸುಮ್ಮನೆ ಜನರಲ್ ಆಗಿ ಹೇಳ್ತಾ ಇದ್ದೀನಿ. ಇದನ್ನೇ ನಾನು ಇದೇ ಸೆಂ ಇಲ್ಲಿ ಬರುವಂಥ ಸೆಂಟೆನ್ಸನ್ನೇ ನೀವು ಪ್ರೆಸೆಂಟ್ ಕಂಟಿನ್ಯೂಸ್ ಕನ್ವರ್ಟ್ ಮಾಡ್ಬೋದು. ಅಂದರೆ ಈಗ ವೇಕಿಂಗ್ ಅಪ್ ಅಂತ ಹೇಳೋದು ಬೇಡ. I quickly get ready and eat breakfast. I am, ಇಲ್ಲಿ I am getting ready. ನೀನೇನು ಮಾಡ್ತಾ ಇದೀಯಾ? ನಾನು ರೆಡಿ ಆಗ್ತಾ ಇದ್ದೀನಿ. I am getting ready and eating breakfast. ನಾನು ರೆಡಿ ಆಗ್ತಾನೂ ಇದ್ದೀನಿ, ತಿಂತಾನೂ ಇದ್ದೀನಿ. ಓಕೆ, ಇವಾಗ ಏನು ಮಾಡ್ತಾ ಇದೀಯಾ? I I am rushing I am rushing to catch the bus. ನಾನು ಧಾವಿಸ್ತಾ ಇದ್ದೀನಿ, ಓಡೋಗ್ತಾ ಇದ್ದೀನಿ, ಬಸ್ ಹಿಡಿಯೋಕ್ಕೆ ಓಡೋಗ್ತಾ ಇದ್ದೀನಿ. I am rushing ಈಗ. ಆಮೇಲೆ ಬಸ್ಸಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದೀಯಾ? I am listening to music. Okay, I am listening to music. ಇಲ್ಲಿ ಆಮ್ ಹಾಕಿದ್ದೀವಿ. ಸೊ ಅದು ನಮಗೆ ಫ್ರೇಸಸ್ ಅಲ್ಲಿ ಗೊತ್ತಾಗುತ್ತೆ, ಲೈಕ್ ಆಮ್ ಎಲ್ಲೆಲ್ಲಿ ಹಾಕ್ತೀವಿ ಅಂತ. I am listening to music. ಮತ್ತೇನು ಮಾಡ್ತಾ ಇದೆಯಾ? ಮ್ಯೂಸಿಕ್ ಕೇಳ್ತಾ ಏನು ಮಾಡ್ತಿದ್ಯಾ? I am looking out. ನಾನು ಹೊರಗಡೆ ನೋಡ್ತಾ ಇದ್ದೀನಿ. ಸೊ ಇದು ಸೆಂಟೆನ್ಸ್ ಏನು? Simple, sorry, present continuous, continuous ಆಗಿ ನಡೀತಿರುವಂಥದ್ದು. ಒಂದೇ ಒಂದು ಸ್ಟೋರಿನ ನೀವು ಹನ್ನೆರಡು ಟೆನ್ಸಲ್ಲೂ ಬೇಕಾದರೆ ನಾವು ಅದನ್ನು ಪ್ರೆಸೆಂಟ್ ಮಾಡ್ಬೋದು. Got it? So ಒಂದೇ ಸ್ಟೋರಿ ತಗೊಳ್ಳೋದಿಲ್ಲ ನಾನು, there will be different stories. Okay, ಅರ್ಥ ಆಯ್ತಲ್ಲ? Any more doubts? ಬೇರೆ ಏನಾದರೂ ಡೌಟ್ ಇದೆಯಾ? ಸೊ ನಾವು what you have to do is, ನೀವೇನು ಮಾಡಬೇಕು ಈಗ ಅಂತ ಹೇಳಿದ್ರೆ, ಇದನ್ನ ಪದೇ ಪದೇ ಹೇಳಕ್ ನಿಮಗೆ ಗೊತ್ತಾಗಬೇಕು. ನಿಮ್ಮ ಫ್ರೆಂಡ ಅಥವಾ ನಿಮ್ಮ ದಿನಚರಿನ ನೀವು ಇದನ್ನೇ ತಗೊಳ್ಳಿ. ದಿನಚರಿ ಬೇರೆ ದಿನಚರಿ ಬರಬೇಡಿ, ನಿಮ್ದು ಇದೇ ದಿನಚರಿ ಅಂತ ಅನ್ಕೊಂಡು ನೀವು ಇದನ್ನೇ ಹೇಳಿ. ಐ, ನಾನು ಇದನ್ನು ನಿಮ್ಮದೇ ಅಂತ ಅನ್ಕೊಂಡು ನೀವು ಹೇಳಬೇಕು. ಅವಾಗ ಆಟೋಮೆಟಿಕ್ ಆಗಿ ಸೆಂಟೆನ್ಸ್ ನಿಮಗೆ ನೆನಪಲ್ಲಿರುತ್ತೆ. ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಏನು, ನಾನು I wake up early, ಅದು ಯೂಸ್ವಲಿ ಕಾಮನ್ ಆಗಿ ಎಲ್ಲರೂ ಮಾಡುವಂಥದ್ದು ಇದು ಅಲ್ವಾ? ನಿಮ್ಮ ಅಲಾರಾಮ್ ಬಂದಿದ ತಕ್ಷಣ, ಹೊಡ್ಕೊಂಡಿದ ತಕ್ಷಣ ನೀವು ಎದ್ದೇಳ್ತೀರಾ. ಆಮೇಲೆ ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ಇದು ಮಾಡ್ತೀನಿ. Housewife, I mean home makers, ನಿಮಗೆ ನಾನು ಅದು ಜೆನಿ ಅಂತ ಹೇಳಿದ್ನಲ್ಲ, ಅದು ಕೊಡ್ತೀನಿ. You can say that.
ಇದು
ಅಥವಾ if you are a working woman, then you can say this. ಇದು ಜನರಲ್ ಟಾಪಿಕ್ ಇದು. ಓಕೆ, ಅರ್ಥ ಆಯ್ತಲ್ವಾ? Right, we'll see in the next class. ನಿಮಗೆ ಏನಾದ್ರು ಡೌಟ್ ಇದ್ರೆ ನೆಕ್ಸ್ಟ್ ಕ್ಲಾಸಲ್ಲಿ ಇದು ಮಾಡೋಣ. ಆ್ಯಂಡ್ ಅಫ್ಕೋರ್ಸ್ ನಿಮಗೆ ಏನಾದ್ರು ಡೌಟ್ ಇದ್ರೆ you can also WhatsApp me or you can.